ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪುರಸಭಾ ಕಾರ್ಯಾಲಯದಲ್ಲಿ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಂಡಿದ್ದು, ಪುರಸಭಾ ಅಧ್ಯಕ್ಷರಾದ ಭಾಸ್ಕರ್ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಇದೇ ವೇಳೆ ಮಾತನಾಡಿದ ಪುರಸಭಾ ಅಧ್ಯಕ್ಷ ಭಾಸ್ಕರ್, ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೂ ಜಮಾ ಹಾಗೂ ಖರ್ಚುಗಳ ಬಿಲ್ಗಳ ವಿಷಯಗಳಲ್ಲಿ ಅನೇಕ ಹಗರಣಗಳು ನಡೆದಿದೆ. ಆಡಳಿತಾಧಿಕಾರಿ ಅವಧಿಯಲ್ಲಿ ಹೆಚ್ಚಿಗೆ ನಡೆದಿದೆ ಎಂಬ ಆರೋಪವಿದ್ದು ತನಿಖೆ ನಡೆಸಲು ನಿರ್ಧರಿಸಿದ್ದೇವೆ. ರಮೇಶ್ ಕುಮಾರ್ ಶಾಸಕರಾಗಿದ್ದಾಗ ಪಟ್ಟಣದ ಅಭಿವೃದ್ಧಿಗೆಂದು ಸುಮಾರು ಹದಿನೈದು ಕೋಟಿ ಅನುದಾನ ತಂದಿದ್ದು, ಯಾವುದೇ ಟೆಂಡರ್ಗಳನ್ನು ಕರೆಯದೆ ನ್ಯಾಯಾಲಯದಲ್ಲಿ ಸ್ಟೇ ಇದೆ ಅಂತ ಹೇಳಿ ಎಲ್ಲ ಸದಸ್ಯರ ಗಮನವನ್ನ ದಿಕ್ಕು ತಪ್ಪಿಸಿದ್ರು. ಆ ವಿಷಯವಾಗಿಯೂ ಸಹ ತನಿಖೆ ನಡೆಸಲು ಮುಂದಾಗಿದ್ದೇವೆ. ಇನ್ನು ವಿಶೇಷವಾಗಿ ಸಾರ್ವಜನಿಕರು ಈ ಸ್ವತ್ತುಗಳಿಗೆ ಅರ್ಜಿ ಹಾಕಿದಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ವ್ಯವಸ್ಥಿತವಾದಂತಹ ರಸ್ತೆ ಇದೆಯಾ ಅನ್ನೋದರ ಕುರಿತು ಸ್ಪಷ್ಟವಾಗಿ ಮಾಹಿತಿ ಪಡೆದು ಈ ಸ್ವತ್ತು ಮಾಡಬೇಕು. ಇನ್ನು ಪಟ್ಟಣದ ನಲ್ಲಪಲ್ಲಿ ರಸ್ತೆ ಹಾಗೂ ಕಲ್ಲೂರು ರಸ್ತೆ ಸೇರಿ ಹಲವು ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗುವುದು ಅಂತ ತಿಳಿಸಿದ್ರು. ಇದೇ ವೇಳೆ ಪುರಸಭಾ ಸದಸ್ಯ ಸಂಜಯ್ ಸಿಂಗ್ ಮಾತನಾಡಿ, ಕೊಳವೆ ಬಾವಿಗಳ ಪಂಪ್ಸೆಟ್ ಮೋಟಾರ್ ರಿಪೇರಿಯಲ್ಲಿ ಲಕ್ಷ ಲಕ್ಷ ಹಣವನ್ನು ಬಿಲ್ ಮಾಡಲಾಗಿದೆ. ಪಂಪ್ ಮೋಟಾರ್ ರಿಪೇರಿಗೆ ಟೆಂಡರ್ ಪ್ರಕ್ರಿಯೆ ಮಾಡಬೇಕು. ಆಡಳಿತಾಧಿಕಾರಿ ಅವಧಿಯಲ್ಲಿ ಪಂಪ್ಸೆಟ್ ಮೋಟಾರ್ ರಿಪೇರಿ ಮಾಡಿರುವ ಕುರಿತು ತನಿಖೆ ನಡೆಸಬೇಕು. ಆಡಳಿತಾಧಿಕಾರಿ ಅವಧಿಯಲ್ಲಿ ಹೆಚ್ಚು ಹಗರಣಗಳು ನಡೆದಿರುವ ಬಗ್ಗೆ ನಮಗೆ ಅನುಮಾನ ಇದೆ. ಆಡಳಿತಾಧಿಕಾರಿ ಅವಧಿಯ ಬಗ್ಗೆ ತನಿಖೆ ನಡಿಬೇಕಿದೆ. ಪಟ್ಟಣದಲ್ಲಿ ಬೀದಿ ದೀಪಗಳು ಮತ್ತು ಡಿವೈಡರ್ ಅಳವಡಿಸುವ ಬಗ್ಗೆಯೂ ಕೂಡ ಮನವಿ ಮಾಡಲಾಯಿತು.
ಅಲ್ಲ, ಮೂರು ವರ್ಷದಿಂದ ಮಾಡಿಲ್ವಲ್ಲ, ಯಾಕೆ ಮೂರು ವರ್ಷದಿಂದ ಮಾಡಿಲ್ಲ?
ಅಲ್ಲ, ಇವಾಗ ಒಂದು ಪ್ರಮೋಷನ್ ಏನು ಅಂತಂದ್ರೆ, ಆ ಟೈಮಲ್ಲಿ ಯಾರು ಚೀಫ್ ಆಫೀಸರ್ ಇರ್ತಾರೆ ಅವ್ರು ಕರ್ಸೋದು ಇಲ್ಲ, ಐಗೆ ಅವ್ರು ಕರ್ಸೋದು.
ಈಗ ಅವ್ರನ್ನ ಕರ್ಸೋದಲ್ಲ, ಅವ್ರ ಬಗ್ಗೆ ವಿಚಾರಣೆಗಾಗಿ ವಿಚಾರಣೆಗಾಗಿ ಒಂದೇ ಒಂದು ಫೈಲು ಮಿಸ್ ಆಗ್ತೀರಾ ನೀಟಾಗಿ. ಬೇಕಾದ್ರೆ ಇವರು ಪ್ರೆಸೆಂಟ್ ತಿದ್ದುಪಡಿ ಮಾಡ್ತಾ ಇದ್ರು ಅವರು ಚೀಫ್ ಆಫೀಸರ್, ಅವ್ರಿಲ್ಲ ಇವಾಗ. ಇವಾಗ ವಿಚಾರಣೆಗೆ ಹಾಕಿ ಅವ್ರಿಗೆ, ಅವ್ರು ಹಗರಣ ಮಾಡಿದ್ದಾರೆ, ವಿಚಾರಣೆಗೆ ಹಾಕಿ, ಅವ್ರಿಗೆ ಎನ್ಕ್ವೈರಿಗೆ ಹಾಕಿ, ಅವ್ರ ಮುಂದಿನ ಪ್ರಮೋಷನ್ಗಳು ಅವೆಲ್ಲ ಏನಿದೆ ನಿಂತ್ಕೊಳ್ಳಿ, ಆಮೇಲೆ ಬಂದು ಅವರೇ ಸಾಲ್ವ್ ಮಾಡಲಿ. ಅದೆಷ್ಟು ಇಲ್ಲಿಂದ ತಗೊಳ್ಳೋದಿದೆ ಅಷ್ಟು ತಗ್ಲಿ ಇಲ್ಲಿಂದ. ಸುಮ್ಮನೆ ಯಾಕೆ ಇದು ಮಾಡಬೇಕು?
ಮೇಜರ್ ಇಶ್ಯೂ ಬಂದಿದ್ದು ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ್ನಾಲ್ಕನವರೆಗೂ ಸಾಲಿನವರೆಗೂ ಜಮಾ ಖರ್ಚು ಲೆಕ್ಕಾಚಾರ ಜಮಾ ಆಗಿರಲಿಲ್ಲ. ಇದ್ರ ಬಗ್ಗೆ ನಾವು ಒಂದು ನಾಲ್ಕೈದು ಸಲ ಲಾಸ್ಟ್ ಮೀಟಿಂಗಲ್ಲೂ ಬರೀ ಜಮಾ ಖರ್ಚು ಮಾತ್ರನೇ ತನಿಖೆ ಮಾಡಬೇಕು ಅಂಥೇಳಿ ಇಷ್ಟು ಟೈಮ್ ತೊಗೊಂಡ್ವಿ. ಇದ್ರ ಪ್ರಕಾರ ನಮ್ಮ ಕೌನ್ಸಿಲ್ ಬಾಡಿ ಕೌನ್ಸಿಲ್ ಮೆಂಬರ್ಸ್ಗೆಲ್ಲರೂ ಜಮಾ ಖರ್ಚಿಂದು ಲೆಕ್ಕ ಆರು ದಿನದ ಮುಂಚೆನೇ ಅವ್ರ ಮನೆಗೆ ಕಳಿಸಿದ್ವಿ. ಅದರಲ್ಲಿ ಕೌನ್ಸಿಲ್ಸ್ ಎಲ್ಲರೂ ಇದರಲ್ಲಿ ತುಂಬ ಹಗರಣಗಳಿದೆ, ಮಾಡಿರೋ ಬಿಲ್ಗಳನ್ನೇ ಪುನಃ ಪುನಃ ಮಾಡಿದ್ದಾರೆ, ಟೆ ಎಸ್ಟಿಮೇಟ್ಸ್ ಕರೆದಿಲ್ಲ, ಟೆಂಡರ್ಸ್ ಕರೆದಿಲ್ಲ, ಅವ್ರ ಇಷ್ಟ ಹೆಂಗೆ ಬೇಕೋ ಹಂಗೆ ದುಡ್ಡು ತೆಗ್ದಿದ್ದಾರೆ. ಮೇಜರ್ ಇಶ್ಯೂ ಆಡಳಿತಾಧಿಕಾರಿಗಳ ಅವಧಿಯ ಹಿಂದೆ ಚೀಫ್ ಆಫೀಸರ್ ಇದ್ದ ಕಾರಣ ಅವ್ರು ಮಾಡಿದ್ದಾರೆ ಅನ್ನೋದು ಇವರ ಒಮ್ಮತದ ನಿರ್ಣಯವಾಗಿತ್ತು. ಆದ್ದರಿಂದ ಅದ್ರ ಬಗ್ಗೆ ಏನು ಹೆಚ್ಚು ಕಡಿಮೆ ಇದೆಯೋ, ಏನು ಆಗು ಹೋಗ್ಲಿದೆಯೋ ಅದನ್ನು ಅವರೇ ಬಂದು ಎಕ್ಸ್ಪ್ಲೈನ್ ಮಾಡಲಿ ಅಂತ ಒಂದು ವಿಚಾರ. ಎರಡನೇದು, ಹಾಗೆ ತನಿಖೆ ಆಗಬೇಕು ಅದ್ರ ಬಗ್ಗೆ, ಎಷ್ಟು ಹಗರಣ ಆಗಿದೆ, ಯಾಕಾಗಿದೆ, ಅದೇನಾಗಿದೆ ಅನ್ನೋದು ಹಗರಣ ತನಿಖೆ ಆಗಲಿ ಅಂತ ಹೇಳ್ಬಿಟ್ಟು ಇವತ್ತು ರೆಸಲ್ಯೂಷನ್ ಮಾಡ್ಕೊಂಡಿದ್ದೀವಿ. ಅದೇನೇನು ಹಗರಣದ್ದು ಯಾವ ಡಿಪಾರ್ಟ್ಮೆಂಟ್ ವಹಿಸಬೇಕು ಅದನ್ನ ಡಿ ಸಿ ಅವ್ರಿಗೆ ಈಗ ನಾವು ಫಾರ್ವರ್ಡ್ ಮಾಡ್ತೀವಿ. ಅವ್ರಿಗೆ ಹಿಂಗೆ ರೆಸಲ್ಯೂಷನ್ ಆಗಿದೆ, ಎಷ್ಟು ಜಮಾ ಖರ್ಚು ಹೆಚ್ಚು ಕಡಿಮೆ ಆಗಿದೆ, ಇದ್ರ ಬಗ್ಗೆ ನೀವು ತನಿಖೆ ಮಾಡಿಸ್ಬೇಕಂತ. ಅವ್ರು ಯಾರು ಅದನ್ನ ಹ್ಯಾಂಡ್ ಓವರ್ ಮಾಡ್ತಾರೆ, ಲೋಕಾಯುಕ್ತ ಕೊಡ್ತಾರೆ, ಇನ್ನು ಬೇರೆ ಯಾವುದಾದ್ರು ಅದನ್ನೇ ಒಂದು ಏಜೆನ್ಸಿ ಮಾಡಿ ಇಲ್ಲೇ ಮಾಡ್ತಾರೆ, ಅದು ನೋಡಿಬಿಟ್ಟು ಅವರು ಡಿಸಿಷನ್ ತೊಗೊತಾರೆ.
ಎರಡನೇ ಮೇಜರ್ ವಿಚಾರ ಬಂದು ಹದಿನೈದು ಕೋಟಿ ಇತ್ತು. ಸುಮಾರು ಎರಡು ಸಾವಿರದ ಹದಿನೆಂಟರಲ್ಲಿ ಅದು ಶ್ರೀನಿವಾಸಪುರದ ಪುರಸಭೆಗೆ ಬಂದಿದ್ದು, ಅಲಾಟ್ ಆಗಿದ್ದು ದುಡ್ಡು ಹದಿನೈದು ಕೋಟಿ ರೂಪಾಯಿ. ಹದಿನೈದು ಕೋಟಿ ರೂಪಾಯಿನ ಲಾಸ್ಟ್ ಟೈಮು ರಮೇಶ್ ಕುಮಾರ್ ಅವರು ಸ್ಪೀಕರ್ ಆಗಿದ್ದಾಗೆ ಅವರೇ ಬಂದು ಅನುಮೋದನೆ ಮಾಡಿ ಅದು ಕ್ರಿಯಾಯೋಜನೆ ಎಲ್ಲ ಮಾಡಲಾಗಿತ್ತು. ಚೀಫ್ ಆಫೀಸರ್ ಆ ಕಾಲದಲ್ಲಿ ಅದು ಯಾಕೆ ಡಿಲೇ ಮಾಡಿದ್ರು ಏನು ಅನ್ನೋದು ಇದುವರೆಗೂ ಗೊತ್ತಿಲ್ಲ. ನಮಗೆ ಕೋರ್ಟ್ ಆರ್ಡರ್ಸ್ ಇದೆ, ಅದನ್ನು ಟೆಂಡರ್ ಕರೆಯೋಕ್ಕೆ ಬರಲ್ಲ ಅಂತ ಹೇಳಿದ್ರು. ಬಟ್ ನಾವು ನಾನು ಆದಮೇಲೆ ಅಧ್ಯಕ್ಷರಾದಮೇಲೆ ಆ ಡೀಟೇಲ್ಸ್ ಎಲ್ಲ ತೊಗೊಂಡು ನೋಡಿದಾಗ ಕೋರ್ಟಲ್ಲಿ ಎಲ್ಲೂ ಸ್ಟೇ ಇರಲಿಲ್ಲ. ಯಾಕೆ ವಿಳಂಬ ಆಗಿದೆ ಅದ್ರ ಬಗ್ಗೆ ಅವರೇ ಅದ್ರ ಬಗ್ಗೆ ಮಾಹಿತಿ ನೀಡಬೇಕು, ಅದ್ರ ಬಗ್ಗೆ ಒಂದು ತನಿಖೆ ಆಗಬೇಕು. ಆಲ್ರೆಡಿ ಒಂದು ಸತಿ ಬಾಡಿಯಲ್ಲಿಟ್ಟು ಸರ್ವಾನುಮತದಿಂದ ರೆಸಲ್ಯೂಷನ್ ಪಾಸ್ ಮಾಡಿ ಆಗಿರೋದನ್ನು ಈಗ ಇವರು ಯಾವುದೋ ಒಂದು ಕ್ರಿಯಾಯೋಜನೆ ಮಾಡಿಕೊಂಡು ಲೇಔಟ್ಗಳಿಗೆ ಫ್ಯಾಕ್ಟ್ರಿಗಳಿಗೆ ರೋಡ್ ಹಾಕ್ಕೊತೀವಿ, ಊರ ಅಭಿವೃದ್ಧಿ ನಮಗೆ ಬೇಕಾಗಿಲ್ಲ ಅನ್ನೋ ವಿಚಾರ ನನಗೆ ಕಂಡು ಬಂದಾಗ ಹಿಂಗಾಗಬಾರ್ದು. ಯಾವುದೋ ಒಂದು ವಿಷನ್ ಇಟ್ಕೊಂಡು ಹದಿನೈದು ಕೋಟಿ ಹಣನ ಬಿಟ್ಟು ಇದೆಲ್ಲ ಆಗಿತ್ತು.
ಆಡಳಿತ ಸಾಫ್ಟ್ವೇರ್.
ಯಾವ ಉದ್ದೇಶ ಕ್ಲಿಯರ್ ಆಗಿರ್ಬೇಕು. ಏನೇ ಮಾಡಿದ್ರೇನು ಶ್ರೀನಿವಾಸಪುರ ಅಭಿವೃದ್ಧಿಗೆ ಅವತ್ತು ಹದಿನೈದು ಕೋಟಿ ಹಣ ಏನೇ ಮೀಸಲಿಟ್ಟಿದ್ರು ಸಾಹೇಬರು, ಒಂದು ಸ್ವಿಮ್ಮಿಂಗ್ ಪೂಲು, ಕ್ರೀಡಾಂಗಣ ಅವನ್ನ ಡೆವಲಪ್ ಮಾಡೋದಕ್ಕೆ. ಯಾರ ಮಕ್ಳು ಹೋಗಿ ಆಡ್ತಾರೆ? ದುಡ್ಡಿರೋರು, ಕಾಸಿರೋರು ಎಲ್ಲ ರೆಸಾರ್ಟ್ಗಳಿಗೆ ಹೋಗ್ತಾರೆ, ಸ್ವಿಮ್ಮಿಂಗ್ ಪೂಲಲ್ಲಿ ಈಜಾಡ್ತಾರೆ, ಬರ್ತಾರೆ. ಸಾರ್ವಜನಿಕರಿಗೆ ಎಲ್ಲ ಸೌಲಭ್ಯ ಸಿಗಬೇಕು ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ನಾವು ಸ್ಟೇಡಿಯಂ ಹತ್ರ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಥರ indoor shuttle cock court, shuttle cock ಕೋರ್ಟ್ದಾದರೆ ಎಷ್ಟು ಜನ ನಮ್ಮ ಶ್ರೀನಿವಾಸಪುರದಲ್ಲಿ ಶಟಲ್ ಕಾಕ್ ಆಡೋದಕ್ಕೆ ಕೋರ್ಟ್ ಕೂಡ ಇಲ್ಲ, ಅಲ್ಲಲ್ಲಿ ಜಾಗಗಳು ಮಾಡ್ಕೊಂಡು ಆಡ್ತಾ ಇರ್ತಾರೆ. ಆದ್ರೆ ಉದ್ದೇಶ ಇಟ್ಕೊಂಡು ಎಲ್ಲ ವ್ಯಾಯಾಮ, ಜಿಮ್ಮು ಎಲ್ಲ ಓಪನ್ ಮಾಡಬೇಕು ಅಂತ ಸ್ಟೇಡಿಯಮಲ್ಲಿ ಈ ಹಣ ಎಲ್ಲ ನಾವು ಮೀಸಲಿಟ್ವಿ. ಚೌಡೇಶ್ವರಮ್ಮ ಗುಡಿ ನಮ್ಮ ಹಳೆ ಪುರಾತನ ದೇವಸ್ಥಾನ, ಸುಮಾರು ಸಾವಿರಾರು ವರ್ಷ ಇತಿಹಾಸ ಉಳ್ಳ ದೇವಸ್ಥಾನ, ಅದಕ್ಕೆ ರಸ್ತೆ ಮಾಡಿ ಅದನ್ನ ಅಭಿವೃದ್ಧಿ ಮಾಡೋದಕ್ಕೆ ಮೀಸಲಿಟ್ಟಿದ್ವಿ. ನಲ್ಲಪ್ಪಲ್ಲಿ ರೋಡು ಸುಮಾರು ದಿವಸದಿಂದ ನಲ್ಲಪ್ಪಲ್ಲಿ ರಸ್ತೆ ಮಾರ್ಗನೇ ಇಲ್ಲ. ನಾನು ಚಿಕ್ಕನಿಂದ ನೋಡ್ತಾ ಇದ್ದೀನಿ, ಆ ಮಣ್ದಾರಿಯಲ್ಲೇ ಹೋಗಿ ಬರ್ತಾ ಇದ್ದೀವಿ. ಅದಕ್ಕೆ ಇವತ್ತು ರ ಅಭಿವೃದ್ಧಿ ಮಾಡ್ಬೇಕಂತೇಳಿ ಮೀಸಲಿಟ್ವಿ ದುಡ್ಡು. ಕೊಳ್ಳೂರು ರಸ್ತೆಗೆ ನೀವು ನೋಡ್ತಾ ಇದ್ದೀರಾ, ಅನ್ ರಸ್ತೆನೇ ಇಲ್ಲ, ಅದನ್ನು ಡೆವಲಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಮೀಸಲಿಟ್ಟಿದ್ವಿ. ಅದು ಬಿಟ್ಟುಬಿಟ್ಟು ಅಂಥ ಕಾಮಗಾರಿಗಳನ್ನ ಕೈಗೆತ್ಕೊಳೋದು ಬಿಟ್ಟು ಯಾವುದೋ ಕೆಲ್ಸಕ್ಕೆ ಬಾರದ ಲೇಔಟ್ಗಳಿಗೆ ಲೇಔಟ್ ಅವ್ರು ಅವ್ರು ಡೆವಲಪ್ಮೆಂಟ್ ಮಾಡಿ ನಮಗೆ ಹ್ಯಾಂಡ್ ಓವರ್ ಮಾಡೋದಾ, ಇಲ್ಲ ನಾವು ಅವ್ರಿಗೆ ಇದು ಮಾಡೋದಾ? ಈ ಕ್ರಿಯಾ ಯೋಜನೆಗಳೆಲ್ಲ ನೋಡಿದಾಗ ನನಗೆ ಬೇಸರ ಆಗಿ ಲಾಸ್ಟ್ ಟೈಮ್ ಏನು ಕ್ರಿಯಾ ಯೋಜನೆ ಆಗಿತ್ತು ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಇನ್ನು ನಮ್ಮ ಕೌನ್ಸಿಲರ್ಸಲ್ಲಿ ಏನೇನು ಡಿಫ್ರೆನ್ಸಸ್ ಇದೆಯೋ, ಅಕಸ್ಮಾತ್ ಯಾವುದೋ ಒಂದು ವಾರ್ಡಲ್ಲಿ ಕಡಿಮೆ ಆಗಿರುತ್ತೋ ಕ ಜಾಸ್ತಿ ಆಗಿರುತ್ತೋ ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಇವತ್ತು ಮಂಡನೆ ಮಾಡಿದ್ವಿ. ಎಲ್ಲ ಕೌನ್ಸಿಲರ್ಸು ಸಹಮತದಿಂದ ಸರ್ ನಮ್ಮ ವಾರ್ಡಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಕೆಲಸಗಳಿದೆ ಅದನ್ನು ಹ್ಯಾಂಡ್ ಓವರ್ ಮಾಡ್ಕೊಂಡು ಮಾಡಿ ಸರ್, ಅದನ್ನು ತೊಗೊಂಡು ಜವಾಬ್ದಾರಿ ತೊಗೊಂಡು ಮಾಡ್ತೀವಿ, ನಮಗೂ ಡೆವಲಪ್ಮೆಂಟ್ ಮಾಡಿ ನಾವು ಎಲೆಕ್ಷನ್ಗೆ ಹೋಗ್ಬೇಕು ಅಂದಾಗ ಅವ್ರದ್ದು ತೊಗೊಂಡಿದ್ದೀವಿ ಲೆಕ್ಕಾಚಾರ. ಈಗ ಅವ್ರಿಗೆಲ್ಲ ನಾನು ರೆಸಲ್ಯೂಷನ್ ಕಾಪಿ ಕಳಿಸ್ಕೊಡ್ತೀನಿ. ಅವ್ರ ವಾರ್ಡಲ್ಲಿ ಏನೇನು ಹೆಚ್ಚು ಕಡಿಮೆ ಇದೆಯೋ ಅಕಸ್ಮಾತ್ ಅವರೇ ಒಂದು ಲೆಟ್ರ್ ಕೊಡಲಿ, ಲೆಟ್ರ್ ಬಂದಿದ ತಕ್ಷಣ ಇಮಿಡಿಯೇಟಾಗಿ ಅವ್ರನ್ನೂ ಕನ್ಸಿಡ್ರೇಷನ್ ತೊಗೊಂಡು ಯಾರ್ದು ಏನು ಹೆಚ್ಚು ಕಡಿಮೆ ಆಗಿದ್ರೆ ಈ ಟೈಮ್ ಈ ಹದಿನೈದು ಕೋಟಿ ಕ್ರಿಯಾ ಯೋಜನೆ ಮಾಡೋದಕ್ಕೆ ಏನೇನು ಕೆಲಸ ಮಾಡಬೇಕು ಆ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ.
ಇನ್ನು ಬೇರೆ ಉದ್ದೇಶ ಏನಿಲ್ಲ. ಪಿ ಡಬ್ಲ್ಯೂ ಡಿ ಇನ್ನೊಂದು ಮತ್ತೊಂದು ಯಾವುದೇ ಒಂದೊಂದು ಡಿಪಾರ್ಟ್ಮೆಂಟು ಒಂದೊಂದು ಇದಿರುತ್ತೆ, ಅವ್ರದ್ದೇ ಆದ ಒಂದು circumstances. P W D works ಮುನ್ಸಿಪಾಲ್ಟಿಯಲ್ಲಿ ಬಂದು ಮಾಡ್ತೀವಿ ಅಂದರೆ ಕೌನ್ಸಿಲ್ ಬಾಡಿ ಇರುತ್ತೆ. ಕೌನ್ಸಿಲರ್ಸು ಆ ವಾರ್ಡಲ್ಲಿ ನಿಂತ್ಕೊಂಡು ಅವ್ರು ಕೆಲಸ ಮಾಡಿದ್ರೆ ತಾನೇ ನಾವು ಏನೋ ಗೆದ್ದಿದ್ದಕ್ಕೆ ಜನರ ಸೇವೆ, ಜನರ ಋಣ ತೀರಿಸ್ಕೊಂಡಿದ್ದೀವಿ ಅಂತ ಹೇಳೋದಕ್ಕೆ. ಎರಡನೇದು P W D terms and conditions ಹೆಂಗಿದೆ ಅಂದರೆ, ಗೌರ್ಮೆಂಟಿಂದ ಫಿಫ್ಟಿ ಪರ್ಸೆಂಟ್ ದುಡ್ಡು ಅವ್ರಿಗೆ ಡೆಪಾಸಿಟ್ ಮಾಡಿದ್ಮೇಲೆ ಅವ್ರು ಟೆಂಡರ್ ಕರೆದು ವರ್ಕ್ ಆರ್ಡರ್ಸ್ ಕೊಡೋದು. ಅದುವರೆಗೂ ಟೆಂಡರ್ ಪ್ರಕ್ರಿಯೆ ಕೂಡ ಸ್ಟಾರ್ಟ್ ಆಗಲ್ಲ. ಇದರಿಂದ ಜನರು ತೊಂದರೆ ಆಗ್ತಾರೆ. ಎರಡು ಸಾವಿರದ ಹದಿನೆಂಟು ಎಷ್ಟೊಂದು ಟೆಂಡರ್ ಕರೆಯೋಕೆ ಆಗಲಿಲ್ಲ ಅಂದರೆ ನಮ್ಮ ಮುನ್ಸಿಪಾಲ್ಟಿ ಯಾವ ಪರಿಸ್ಥಿತಿಯಲ್ಲಿ ಇದೆ ಅನ್ನೋದು ನಾವು ಯೋಚನೆ ಮಾಡಬೇಕು. ನಾವು ಕ್ರಿಯಾಯೋಜನೆ ಮಾಡಿರೋದು ನಿಲ್ಲಿಸಿ ಮತ್ತೆ ರಮೇಶ್ ಕುಮಾರ್ ಅವ್ರು ಬಂದು ಇದನ್ನ ಕ್ರಿಯಾಯೋಜನೆ ಮಾಡಿ ಇನ್ನೇನು ಟೆಂಡರ್ ಕರಿಬೇಕಾಗಿತ್ತು, ಕೋರ್ಟ್ ಆರ್ಡರ್ಸ್ ಇದೆ ಅಂತೇಳಿ ಅದನ್ನ ಮಿಸ್ಲೀಡ್ ಮಾಡಿದ ಒಂದು ಅಧಿಕಾರಿ ಇವತ್ತೂ ಮತ್ತೆ ಅದಾದಮೇಲೆ ಬಾಡಿ ಡಿಸಾಲ್ವ್ ಆಯಿತು, ಕ್ಯಾಟಗಿರಿ ಬರಲಿಲ್ಲ. ಒಂದು ಒಂದೂವರೆ ವರ್ಷದಿಂದ ಎಲ್ಲ ಮಿಸ್ಲೀಡ್ ಮಾಡಿರೋದೇ ಆ ಹಣನ. ಯಾವುದು ಟೆಂಡರ್ ಕರೆಯೋ ಪ್ರಕ್ರಿಯೆ ಮಾಡಲಿಲ್ಲ, ಯಾವುದು ಬರಲಿಲ್ಲ. ಇನ್ನು ಅಕಸ್ಮಾತ್ ಏನಾದರೂ ಪಿ ಡಬ್ಲ್ಯೂ ಡಿ ಇಂದಾನೆ ಮಾಡಿಸ್ಬೇಕು ಅಂದಿದ್ರೆ ಇಷ್ಟೊತ್ತು ಹಣ ಹಾಕ್ಸ್ಬಿಡ್ಬೇಕಾಗಿತ್ತು. ಒಂದೂವರೆ ವರ್ಷ ಔಟ್ ಔಟ್ ಫ್ರಮ್ ಪೀರಿಯಡ್ ಇತ್ತು, ಯಾವುದು ಕಾಮಗಾರಿಗಳು ಆಗಲೇ ಇಲ್ಲ. ಇನ್ನೊಂದು ಆರು ಏಳು ತಿಂಗಳಲ್ಲಿ ನಮ್ಮ ಮುನ್ಸಿಪಲ್ ಬಾಡಿ ಎಲೆಕ್ಷನ್ ಬರುತ್ತೆ, ಏನು ಮಕ್ಕ ಇಟ್ಕೊಂಡು ಹೋಗೋದು? ಆದ್ದರಿಂದ ಇವತ್ತೆಲ್ಲ ಸದಸ್ಯರು ಇದು ವಿಶ್ವಾಸಕ್ಕೆ ಬಂದಿದ್ದಾರೆ, ಎಲ್ಲ ನಮ್ಮ ಮೆಂಬರ್ಸು ಬಂದು ಕೊಟ್ಟಿದ್ದಾರೆ. ಆ ಜೆ ಡಿ ಎಸ್ ಪಾರ್ಟಿಯಲ್ಲಿರೋ ಮೆಂಬರ್ಸನ್ನು ವಾಲಂಟಿಯರಾಗಿ ಆಯಿತು ಸರ್ ನೀವು ಮಾಡಿ, ಅದರಲ್ಲಿ ನಮ್ಮ ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ. ಅದರ ಪ್ರಕಾರ ಮಾಡಿ ಮುಗಿಸ್ತೀವಿ. ಇವೆರಡು ಮೇಜರ್ ಇಶ್ಯೂ. ಇನ್ನು ಸಣ್ಣ ಪುಟ್ಟ ಇತ್ತು ಅಂಗೀಕಾರಗಳು, ಮೈನ್ ರೋಡ್ದು ಸ್ಟ್ರೀಟ್ ಲೈಟ್ಸು ಅವೆಲ್ಲ ಮಾಡಿದ್ದೀವಿ, ಅದನ್ನೆಲ್ಲ ಅಪ್ರೂವ್ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಹಣ ಮೀಸಲಿಟ್ಬಿಟ್ಟು ಮುಂದಿಂದು ಕಾಮಗಾರಿಗಳು ಚಾಲು ಮಾಡ್ತೀವಿ.
ಅಂಗನವಾಡಿ ಸ್ಕೂಲ್ ಸಹ ಇಂಜಿನಿಯರ್ ಕಾಲೇಜ್ ಚೆನ್ನಾಗಿ.
ಹಣ ಕೊರತೆ ಇರೋದ್ರಿಂದ ಏನೋ ಒಂದು ಕಾಮಗಾರಿ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಎಸ್ಟಿಮೇಟ್ ಕೊಟ್ಟು ಮಾಡಿದ್ದಾರೆ. ಆದರೆ ಆ ಅವ್ರು ಕೊಟ್ಟಿರೋ ಹಣ ಎಲ್ಲರಿಗೂ ಬಂದಿದೆ, ಕಾಲಮ್ ಹಾಕಿ ಮೋಲ್ಡ್ ಹಾಕೋರ್ಗೂ ಬಂದಿದೆ. ಮನೆಗಳು ಕಟ್ಟೋದಕ್ಕೆ ವಾಲ್ ಕಟ್ಟು ಒಳಗಡೆ ಟೈಲ್ಸ್ ಹಾಕೋದಕ್ಕೆ ಹಣ ಇರಲಿಲ್ಲ, ಕೊರತೆ. ನಮ್ಮ ಕೌನ್ಸಿಲರ್ ಅದನ್ನ ಗಮನಕ್ಕೆ ತಂದಾಗ ಈಗ ಅದನ್ನು ಕರೆಕ್ಟಾಗಿ ಕ್ರಿಯಾಯೋಜನೆ ಮಾಡಿ ಇನ್ನೊಂದು ಸತಿ ಮರು ಟೆಂಡರ್ ಕರೀರಿ ಅಂತೇಳಿ ಅದನ್ನ ಮಾಡ್ಕೊಡ್ತೀವಿ.